ಎಲ್ಲರಿಗೂ ನಮಸ್ಕಾರ. ಇದೊಂದು ಬ್ರೇಕಿಂಗ್ ನ್ಯೂಸ್ ಧರ್ಮಸ್ಥಳದಿಂದ ಬರ್ತಾ ಇದೆ. ಯಾಸ್, ಎರಡನೇ ದಿನ ಇವತ್ತು ಕೂಡ ಅನಾಮಿಕ ವ್ಯಕ್ತಿ ಎಸ್ ಐ ಟಿ ಮುಂದೆ ಹಾಜರಾದರು. ಅವರು ಹಾಜರಾದವರು ತಮ್ಮನ್ನು ಯಾರು ಹೆಣ ಹೂಳುವಂತೆ ಹೇಳಿದ್ರೋ ಅವರ ಹೆಸರನ್ನ ರಿವೀಲ್ ಮಾಡಿದ್ರು ಅನ್ನೋ ಸುದ್ದಿ ಧರ್ಮಸ್ಥಳದಿಂದ ಬರ್ತಾ ಇದೆ. ಸೊ ನಡೀತಾ ಇದೆ. ಸುಮಾರು ಎರಡು ಗಂಟೆಗಳ ಕಾಲ ಏನು ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರು ಇವತ್ತು ತನಿಖೆ ಸಂದರ್ಭದಲ್ಲಿ ಹಾಜರಿದ್ದರು. ಇದು ಸಹ ಕುತೂಹಲಕರವಾದ್ದು. ನಿನ್ನೆ ಏನು ಅನುಚೇತ್ ಅವರು ಮೊದಲ ಹಂತದ ಎಂಟು ತಾಸು ವಿಚಾರಣೆ ನಡೆಸಿದ್ರು. ಆ ಎಲ್ಲ ಮಾಹಿತಿಯನ್ನ ಅವರು ಬೆಂಗಳೂರಿಗೆ ರವಾನಿಸಿದ್ರು. ಆ ತಕ್ಷಣ ಇವತ್ತು ದಿಢೀರಾಗಿ ಮೊಹಂತಿ ಅವರು ಮಂಗಳೂರಿಗೆ ಬಂದು ಇಳಿದರು. ಸೊ ಅವರು ಬಂದು ಇಳಿದವರು ಸುಮಾರು ಹನ್ನೊಂದು ಹನ್ನೊಂದೂವರೆಯ ಹೊತ್ತಿಗೆ ಈ ಅನಾಮಿಕ ವ್ಯಕ್ತಿ ಮೂವರು ವಕೀಲರ ಜೊತೆ ಹಾಜರಾದರು. ಸೊ ನಿನ್ನೆ ಹೇಗಿದ್ರು ಇವತ್ತು ಕೂಡ ಹಾಗೇನೆ ಇತ್ತು ಅವ್ರ ಬಾಡಿ ಲ್ಯಾಂಗ್ವೇಜ್. ಸೊ ಮೂಲಗಳ ಪ್ರಕಾರ ಯಾವ ಹಿಂಜರಿಕೆನೂ ಇರಲಿಲ್ಲ. ಅವರು ಬಹುತೇಕ ಎಲ್ಲ ಪ್ರಶ್ನೆಗಳಿಗೆ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಉತ್ತರ ನೀಡಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ಈ ವಿಚಾರಣೆ ನಡೆಸಿದ ಮೊಹಂತಿಯವರು ವಾಪಸ್ಸಾದರು. ಅವರು ವಾಪಸ್ ಆದ ಮೇಲೆ ಅನುಕೇತ ಅವರು ತಮ್ಮ ವಿಚಾರಣೆಯನ್ನ ಮುಂದುವರಿಸಿದ್ರು. ಸೊ ನಾನು ತಮ್ಮ ಜೊತೆ ಮಾತನಾಡುವ ಹೊತ್ತಿಗೆ ಇನ್ನೂ ಕೂಡ ಅನಾಮಿಕ ವ್ಯಕ್ತಿ ಹೊರಗಡೆ ಬಂದಿರಲಿಲ್ಲ. ಆದರೆ ಕೆಲವೊಂದು ಮಾಹಿತಿಯ ಪ್ರಕಾರ ಈಗ ಬಹಳ ಮುಖ್ಯವಾದ ಪ್ರಶ್ನೆ, ಅವರು ಹೆಣವನ್ನ ಹೂಳಿರುವುದು ಎಲ್ಲಿ, ಯಾವ ಜಾಗ? ಆ ಜಾಗದ ಬಗ್ಗೆ ವಿವರ ಪಡೆಯೋದಕ್ಕೆ ತನಿಖಾಧಿಕಾರಿಗಳು ಯತ್ನ ಮಾಡ್ತಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ಜಾಗ ಹೇಳ್ತೇನೆ, ನಾನು ಬರ್ತೀನಿ, ತೋರಿಸ್ತೀನಿ ಬನ್ನಿ, I am ready, ನೀವು ಹೇಳಿದಾಗ ಬಂದು ನಾನು ತೋರಿಸ್ತೀನಿ. ಅಂದ್ರೆ ಪೊಲೀಸರು ಏನೋ ಮೊದಲೇ ಆ ಹೆಣ ಹುಗಿದ ಜಾಗದ ಬಗ್ಗೆ ಕೇಳ್ತಿದ್ದಾರೆ, ಅದ್ರ ಬಗ್ಗೆ ಯಾವ ಮಾಹಿತಿಯನ್ನು ಅನಾಮಿಕ ವ್ಯಕ್ತಿ ಕೊಡ್ತಾ ಇಲ್ಲ. ಅವ್ರಿಗಿನ್ನೂ ಭಯ ಇದೆ. ಒಂದು, ತಾವು ಈ ಮಾಹಿತಿ ನೀಡಿದ ತಕ್ಷಣ ಆ ಮಾಹಿತಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡ್ಬೋದು. ಯಾಕೆಂದ್ರೆ ದೊಡ್ಡವರು ಹಾಗೆ ಇರ್ತಾರೆ. ದೊಡ್ಡ ಜನಗಳು ಅಂತಂದ್ರೆ ಅವ್ರಿಗೆ ಸ್ಪೈಗಳು ಇಟ್ಟಿರ್ತಾರೆ, ಎಲ್ಲ ಕಡೆ ಇಟ್ಟಿರ್ತಾರೆ. ನೀವು ದೊಡ್ಡ ಜನಗಳು ಹಾಗೆ, ನಮ್ಮ ಸಣ್ಣ ಜನಗಳೆಲ್ಲ ಅವ್ರು ಆ ಸ್ಪೈ ಮೂಲಕ ಮಾಹಿತಿ ತೋರಿಸ್ಕೋತಾರೆ. ಮಾಹಿತಿ ಸಿಕ್ಕ ಮೇಲೆ ದೊಡ್ಡ ಜನ ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರು ದೊಡ್ಡವರು ಅಲ್ವಾ? ಸೊ ಆ ಕಾರಣಕ್ಕಾಗಿ ಆತ ಮಾಹಿತಿಯನ್ನು ಮೋಸ್ಟ್ ಪ್ರಾಬಬ್ಲಿ ಅವರ ವಕೀಲರು ಆ ಒಂದು ಸಲಹೆಯನ್ನ ಅನಾಮಿಕ ವ್ಯಕ್ತಿ ಕೊಟ್ಟಿರ್ಬೋದು. ಆ ಸ್ಥಳವನ್ನು ರಿವೀಲ್ ಮಾಡಬೇಡ, ಅದು ಯಾವಾಗ ಮಹಜರು ನಡೆಸ್ತಾರೆ, ಮಹಾಜರು ನಡೆಸುವಂತ ಸಂದರ್ಭದಲ್ಲಿ ಎಲ್ಲ ಜೊತೆಯಾಗಿ ಹೋಗ್ಬೇಕಾಗತ್ತೆ. ಸೊ ಸಾಕ್ಷಿಗಳು ಬೇಕಾಗತ್ತೆ. ಸಾಕ್ಷಿಗಳನ್ನ ಪೊಲೀಸರು ಸಿದ್ಧಪಡಿಸ್ಕೋಬೇಕು. ಸಿದ್ಧಪಡಿಸಿದ ಮೇಲೆ ಮಹಜರು ನಡೆಸುವ ಸ್ಥಳಕ್ಕೆ ಸಾಕ್ಷಿಗಳ ಜೊತೆ ಹೋಗ್ಲ ಹೋಗ್ಬಿಟ್ಟು ಆ ಸ್ಥಳವನ್ನ ಎಲ್ಲಿ ಅವ್ರು ಹೇಳ್ತಾರೆ ಅದನ್ನ ಅಗೆದು ಹೂತಿರುವ ಜಾಗದಲ್ಲಿ ಯುಸಿ ಅಸ್ಥಿ ಪಂಜರಗಳಿರ್ಬೋದು, ಯುಸಿ ಹಾಗೇನೆ ಯಾರು ಆ ವ್ಯಕ್ತಿ ಮಗು ಆಗಿದ್ರೆ ಅದು ಕೆಲವು ಏನಿದೆ, ಸೊ ಅವರ ಬ್ಯಾಗ್ ಇತ್ತು, ಇನ್ನೊಂದಿತ್ತು, ಅದು ಏನು ಇಂಥದ್ದೆಲ್ಲ ಸಿಗ್ಬೋದು. ಸೊ ಈಗಲೂ ಕೂಡ ವಿಚಾರಣೆಯನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಆ ಅನಾಮಿಕ ವ್ಯಕ್ತಿ ನಿನ್ನೆಯಿಂದ ಏನೇನು ಹೇಳ್ತಿದ್ದಾನೆ ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಅದನ್ನ ದಾಖಲಿಸ್ತಾ ಇದ್ದಾರೆ ಪ್ರತಿಯೊಂದನ್ನು ಕೂಡ. ಸೊ ಏನು ಇದಾದ ಮೇಲೆ ಮೇಜರ್ ಆದ ಒಂದು ತಿಂಗಳ ವಿಚಾರಣೆ ಮೇಜರ್ ಆಯ್ತು ಏನಿದೆ ಅದನ್ನ ಅದನ್ನ ಡಿ ಡಿ ಯಾರು I G D G P ಇದ್ದಾರೆ ಸಲೀಂ ಅವರು, ಅವ್ರಿಗೆ ಕೂಡ ಮಾಹಿತಿಯನ್ನು ಕೊಡಲಾಗುತ್ತೆ. ಅಲ್ಲಿ ಮಾಹಿತಿ ಹೋದ ಮೇಲೆ ಮೋಸ್ಟ್ಲಿ ಪೊಲಿಟಿಕಲ್ ಸರ್ಕಲ್ಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಆ ಮಾಹಿತಿ ಹೋಗಬಹುದು. ಎಲ್ಲ ಮಾಹಿತಿಯನ್ನು ರಿವೀಲ್ ಮಾಡಬೇಕು ಅಂತಿಲ್ಲ. ಸೊ I G ಆದವರಿಗೆ ಆ ವಿಶೇಷ ಅಧಿಕಾರ ಇರುತ್ತೆ. ಯಾರು ಇನ್ವೆಸ್ಟಿಗೇಟಿವ್ ಆಫೀಸರ್ ಇರ್ತಾರೆ, they will have so absolute power. ಅದರ ಮೇಲೆ ಇನ್ಫ್ಲು ಒತ್ತಡ ಹೇಳ್ಬಿಟ್ಟು ಹೇಳಬೇಕು ಅಂತಿಲ್ಲ. ಬಟ್ ಎಸ್ ಐ ಟಿಸ್ ಈಗ ತನ್ನ ಕೆಲಸವನ್ನು ಎರಡು ದಿನದಿಂದ ಪ್ರಾರಂಭಿಸಿದೆ, ಎರಡು ದಿನದ ಹೊತ್ತಿಗೆನೆ. ಸೊ ಈ ಏನೇನು ಅನಾಮಿಕ ವ್ಯಕ್ತಿ ರಿವೀಲ್ ಮಾಡ್ದ, it was shocking ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. Yes, it was shocking. ಯಾರಿಗೆ ಶಾಕಿಂಗ್? ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕಿಂಗ್ ಅಂತ. ಅವರ ನಿರೀಕ್ಷೆ ಮೀರಿದಷ್ಟು ಮಾಹಿತಿಯನ್ನ ಈ ಅನಾಮಿಕ ವ್ಯಕ್ತಿ ಕೊಡ್ತಿದ್ದಾರೆ. ಸೊ ಪ್ರಥಮ ಹಂತದಲ್ಲಿ ನಿನ್ನೆ ಏನು ಎಂಟು ತಾಸು ಆ ಏನು ವಿಚಾರಣೆ ನಡೆಸಲಾಯಿತು, ಆ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಎಸ್ ಐ ಟಿ ತಂಡ ಪಡೀತು. ಯಾವ ಮಾಹಿತಿಯನ್ನು ಪಡೀತು ಅದು ಕುತೂಹಲಕರವಾದ್ದು. ಒಂದು, ಮೊದಲನೇದಾಗಿ, ಸೊ ಇಷ್ಟು ವರ್ಷಗಳ ಕಾಲ ಯಾಕೆ ತಾವು ಮರೆಯಾಗಿದ್ರಿ, ಉದ್ದೇಶ ಏನು? There is a first question. ಮರೆಯಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಇಸಿ ಹೀಗೆ ಪತ್ರ ಬರೆಯುವ, ರಿವೀಲ್ ಮಾಡುವಂಥ ಸ್ಥಿತಿ ಯಾಕೆ ಬಂತು? ಇಷ್ಟು ಕಾಲ ಸುಮ್ಮನಿದ್ದವರು ಈಗ ಇದಕ್ಕಿದ್ದ ಯಾಕೆ ನೀವು ಬಂದ್ರಿ? ಸೊ ಇದಕ್ಕೆ ನೀವು ಹಿಂದೆ ಬರೋದಕ್ಕೆ ಕಾರಣ ಏನು? ಇಂತಹ ಪ್ರಶ್ನೆಗಳನ್ನ, ಮಾಹಿತಿಯನ್ನ ಎಸ್ ಐ ಟಿ ಅವರು ಸಂಗ್ರಹಿಸ್ತಾರೆ. ಅದ್ರ ಜೊತೆಗೆ ನೀವು ವಕೀಲರನ್ನ ಹೇಗೆ ಆಯ್ಕೆ ಮಾಡ್ತೀರಿ? ಇದೇ ವಕೀಲರನ್ನ ನೋಡ್ಬೇಕು ಅಂತ ಹೇಗೆ ನೋಡಿ, ಆ ವಕೀಲರ ಹತ್ರ ಕಳಿಸಿದವ್ರು ಯಾರು ಅಂದ್ರೆ, ಫಸ್ಟ್ ಹಂತದಲ್ಲಿ ಇಡೀ ಈ ಪ್ರಕರಣದ ಹಿಂದೆ ಅಂದ್ರೆ ಈ ಅನಾಮಿಕ ವ್ಯಕ್ತಿ ಬಂದು ಈ ಸ್ಫೋಟಕವಾದ ಮಾಹಿತಿಯನ್ನ, ಸತ್ಯವನ್ನ ಬಹಿರಂಗಪಡಿಸುವುದರ ಹಿಂದೆ ಯಾರಿರಬಹುದು, ಯಾರಿದ್ದಾರೆ ಅನ್ನೋದು ತಿಳ್ಕೊಳ್ಳೋದು ಅವರು ಪೊಲೀಸರ ಎಸ್ ಐ ಟೀಮ್ನ ಬದಲ ಇದು. ಅದಾದ ಮೇಲೆ ಆ ಮಾಹಿತಿ ಪಡೆದ ಮೇಲೆ ಸೊ ಏನೇನಾಯ್ತು, ಆತ್ಮನಿವೇದನೆ. ಸೊ ಅವ್ರು ಹೇಳಿದ್ದು ನನ್ನ ಆತ್ಮನಿವೇದನೆ ಅಂತ. ಈ ಅನಾಮಿಕ ವ್ಯಕ್ತಿ ಮೊದಲಿಂದ ಹೇಳ್ತಾ ಇದ್ದಾರೆ, ನನಗೆ ಈ ಭಾರವನ್ನು ತಡ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ, ನಾನು ಹೆಣವನ್ನು ಹೂತಿದ್ದೇನೆ. ಹೆಣ ಹೂತಿದ್ದಷ್ಟೇ ಅಲ್ಲ, ಕೆಲವು ಜನರ ಬಾಡಿ ಏನಿದೆ ಪಾರ್ಥಿವ ಶರೀರ, ಅದಕ್ಕೆ ಸುಟ್ಟಿದ್ದೇನೆ, ಪೆಟ್ರೋಲ್ ಹಾಕಿ ಸುಟ್ಟಿದ್ದೇನೆ.
ಅದು ಅದು ನನ್ನ ಒಳಗಡೆ ಕಾಡ್ತಾ ಇದೆ. ನನಗೆ ನನಗೆ ಆ ಭಾರವನ್ನು ಇಳಿಸ್ಕೋಬೇಕಾಗಿದೆ. ಈ ಮಾತನ್ನ ಹೇಳಿದವರು ನಂತರ ರಿವೀಲ್ ಮಾಡಿದ್ದು ತಮಗೆ ಈ ಆದೇಶವನ್ನ ಕೊಟ್ಟವರು ಯಾರು? That is the point. ಅದೇ ಮಹತ್ವದ್ದು. ಅದೇನೆ ಯಾರು ಸೂಚನೆ ಕೊಟ್ಟರು, ಯಾರು ಹೇಳಿದ್ರು, ಸಿಕ್ಕ ಸಿಕ್ಕ ಹೆಣವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಹುಗಿ ಅಂತ ಹೇಳಿದವರು ಯಾರು? ಸೊ ಇದು ಅದ್ರ ಜೊತೆಗೆ ಎಷ್ಟು ಹಣ ಅನ್ನೋ ಹೆಣ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನೂರಾರು ಹೆಣಗಳನ್ನು ಹೂತಿದ್ದೇನೆ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ಜೊತೆಗೆ ನಿಮ್ಗೆ ನೆನಪಿರ್ಬೋದು, ಈ ಬಗ್ಗೆ ಉಗ್ರಪ್ಪ ಸಮಿತಿ, ಎಂ ಎಲ್ ಸಿ ಆದಂತ ಉಗ್ರಪ್ಪನವರು ಸಿ ಅವರೊಂದು ವರದಿಯನ್ನು ಕೊಟ್ಟಿದ್ರು ಸರ್ಕಾರಕ್ಕೆ. ಇಲ್ಲಿ ಯಾವ ರೀತಿ ಇಂತಹ ಘಟನೆಗಳು ಎಷ್ಟು ನಡೆದಿವೆ, ಏನಾಗಿವೆ ಇಂತಹ ನಿಗೂಢ ಹತ್ಯಾ ಪ್ರಕರಣಗಳು ಅಂತ. ಅದು ಸಿ that Ugrappa ಅವರ ವರದಿಯ ಪ್ರಕಾರ I think four hundred sixty seven ಅಂತ ನನ್ನ ನಂಬಿಕೆ. ಸುಮಾರು ನಾಲ್ಕುನೂರ ಅರವತ್ತೇಳು ಇಂತಹ ನಿಗೂಢ ಹತ್ಯೆಗಳು ನಡೆದಿವೆ ಅನ್ನೋ ಮಾತನ್ನ ಇವರು ಹೇಳಿದ್ದು, ಉಗ್ರಪ್ಪ ವರದಿಯಲ್ಲಿ ಹೇಳಿದ್ದು. ಅದು ಮೊದಲ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ವರದಿ ಕೊಟ್ಟರು. ಸರ್ಕಾರ ದೊಡ್ಡವ್ರ ಬಗ್ಗೆ ಎಲ್ಲ ಅವರು ಸರ್ಕಾರ ಇರೋದು ದೊಡ್ಡವ್ರ ಪರವಾಗಿ, ಬಡವ್ರ ಪರವಾಗಿರಲ್ಲ. ಪೊಲೀಸರು, ಸರ್ಕಾರ, ಈ ವ್ಯವಸ್ಥೆ ಎಲ್ಲ ದುಡ್ಡಿರುವವರ ಬಲಾಢ್ಯರಿರ್ತಾರಲ್ವ, ಅವ್ರ ಪರವಾಗಿರ್ತಾರೆ. ಬಡವ್ರ ಪರ ಯಾರಿರ್ತಾರೆ? ಕಣ್ಣೀರು ಹಾಕೊಂಡು ಆ ಅನನ್ಯ ಭಟ್ ತಾಯಿ ಅವ್ರ ಕಣ್ಣೀರು, ಆ ದುಃಖ ನೋಡಿದರೆ ಹೃದಯ ಕಿತ್ತು ಬರುತ್ತೆ ಕಣ್ರಿ, ಕಿತ್ತು ಬರುತ್ತೆ. ಅಂತ ಅದೆಷ್ಟು ಪ್ರಕರಣಗಳು ಈಗೆಲ್ಲ ಮಾಧ್ಯಮಗಳನ್ನ ರಿವೀಲ್ ಮಾಡ್ತೀವಿ. ಬಹಳ ನನಗೆ ಸಂತೋಷ ಆದದ್ದು, ವಿಡಿಯೋ ಇವು ಯಾರು ಯೂಟ್ಯೂಬರ್ಸ್ ಇದ್ದಾರೆ, ಅವರು ಹಲವರು ಸಂದರ್ಶನ ಮಾಡ್ತಿದ್ದಾರೆ. ನ್ಯಾಷನಲ್ ಚಾನೆಲ್ಗಳು ಹೊಡೆದು ಮರೆಸ್ತಾ ಇದೆ. Thanks to so all national English channels. You see that major News eighteen, they are doing very well. At the same time India Today, they are doing very well. Hindu ಪತ್ರಿಕೆ, they are doing very well. ವಿಡಿಯೋಗಳನ್ನ ಮಾಡ್ತಿದ್ದಾರೆ. ಎಲ್ಲ ಕಡೆಯಿಂದ ಎಸ್ ಬ್ಲಾಸ್ಟ್ ಆಗ್ತಾ ಇದೆ. ಈ ಬ್ಲಾಸ್ಟ್ ಏನಿದೆ, ಯಾರು ಇಂತಹ ಕೃತ್ಯವನ್ನ ಎಸಗಿದಾರೋ ಅವರ ಮನೆಗೆ ಬ್ಲಾಸ್ಟ್ ಆದಾಗೆ, ಅವ್ರ ಕೆಳಗಡೆನೆ ಬ್ಲಾಸ್ಟ್ ಆದಾಗೆ ಎಲ್ಲ ಕಡೆ ಆಗ್ತಾ ಇದೆ. ಅದರಿಂದ ಪ್ರೆಷರ್ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಪ್ರೆಷರ್ ಇರುತ್ತೆ. ಇವನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ನೋಡಿ, ಅವ್ರಿಗೂ ತುಂಬಾ ಪ್ರೆಷರ್ ಇರುತ್ತೆ. It's not easy. ಆದ್ರೆ ಇವರು ನಂಬಿಕೆ ಇರೋದು ಇವ್ರು ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ತಾರೆ ಅಂತ. ಈಗ ಇದಾದ ಮೇಲೆ ಈಗಿನ ಪ್ರಶ್ನೆ, ಈ ಹೆಣವನ್ನ ತೆಗೆಯುವ ಕೆಲಸ ಇದೆಯಲ್ಲ, ಅದು ಯಾವಾಗ ಪ್ರಾರಂಭ ಆಗುತ್ತೆ? ಮೋಸ್ಟ್ ಪ್ರಾಬಬ್ಲಿ ಇವತ್ತಿನ ವಿಚಾರಣೆಯ ನಂತರ ಇಸಿ ಹೂಳಿದ ಹೆಣವನ್ನ ತೆಗೆಯೋದ್ರ ಬಗ್ಗೆ ಒಂದು ತೀರ್ಮಾನ ತೆಗೆದುಕೋಬಹುದು. ನನ್ನ ನಂಬಿಕೆ ಪ್ರಕಾರ ಕ್ಷಣಗಣನೆ ಪ್ರಾರಂಭ ಆಗಿದೆ. ಹೂತಿರುವ ಹೆಣಗಳನ್ನ ತೆಗೆಯುವುದಕ್ಕೆ ಕ್ಷಣಗಣನೆ ಈಗ ಪ್ರಾರಂಭ ಆಗಿದೆ. ಸೊ ಯಾವ ಕ್ಷಣದಲ್ಲಾದ್ರೂ ಪೊಲೀಸರು ಈ ತೀರ್ಮಾನ ತಗೋಬಹುದು. ಆ ಕಾರಣಕ್ಕೆ ಇರ್ಬೋದು ಅನ್ಸುತ್ತೆ ಆ ಪ್ರಣವ್ ಮುಗ ಮೊಹಂತಿ ಅವರು ಇದ್ದಕ್ಕಿದ್ದಾಗ ಬೆಂಗಳೂರಿಂದ ದಿಢೀರಾಗಿ ಓಡ್ ಬಂದಿದ್ದು. ಓಡ್ ಬಂದು ಎಸ್ ಇವತ್ತು ಹೋಗ್ಬಿಟ್ಟು ಅವರು ಕೂಡ ಸುಮಾರು ಎರಡು ಗಂಟೆಗಳ ಕಾಲ ಈ ಅನಾಮಿಕ ವ್ಯಕ್ತಿ ಹತ್ರ ಮಾತನಾಡಿದ್ರು. ಅಂದ್ರೆ they got something ಅಂತ.
They got something concrete, concrete ಅದು ಸಮಥಿಂಗ್ ಅವರಿಗೆ ಸಿಕ್ಕಿದೆ. ಆ ಕಾರಣಕ್ಕೆ ಪ್ರಣವ್ ಮೊಹಂತಿ ಅವರು ಇವತ್ತೇ ಬರ್ತಿರ್ಲಿಲ್ಲ, ಅವರು ಇವತ್ತೇ ಬರ್ತಿರ್ಲಿಲ್ಲ. ಅಂದ್ರೆ ಆ ಪ್ರಕರಣವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಳ್ಳುವುದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಸಿಕ್ಕಂತೆ ಕಾಣ್ತದೆ. That is a thing. It's a major development. It's a breaking news. ನಿಜವಾದ ಅರ್ಥದಲ್ಲಿ ಬ್ರೇಕಿಂಗ್ ನ್ಯೂಸ್. ಸೊ ಆ ಬ್ರೇಕಿಂಗ್ ನ್ಯೂಸ್ ಯಾವುದು ಅಂದರೆ ಸಿಂಪಲ್, ಹೆಣ ಹೂಳಿಸಿದ ದುಷ್ಟರು ಯಾರು ಅನ್ನುವ ಹೆಸರನ್ನ ಆತ ಪ್ರಭ ಮಾಡಿದ್ದು, ಆತ ಅದನ್ನ ರಿವೀಲ್ ಮಾಡಿದ್ದು. ಅದು ಇವತ್ತಿನ ಬಹಳ ಮುಖ್ಯವಾದ ಬೆಳವಣಿಗೆ. ಸೊ ಇದಾದ್ಮೇಲೆ ಇನ್ನೇನು ಬೆಳವಣಿಗೆ ಆಗ್ತಾ ಇದೆ, ಏನಾಗ್ತಾ ಇದೆ ಎಲ್ಲವನ್ನು I will try to convey to you. ನಿಮ್ಗೆ ಅದನ್ನೆಲ್ಲ ಕೂಡ ಯತ್ನ ಮಾಡ್ತೀನಿ. ಇದು ಬಹಳ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆದ್ರಿಂದ ತಕ್ಷಣ ಓಡ್ ಬಂದೆ ನಿಮ್ಗೆ ಹೇಳ್ಕೊಡ್ಬೇಕು ಹೇಳ್ಕೊಡ್ಬೇಕು ಇದೇಗಾಗಿದೆ. ಯಾರು ಇದನ್ನು ಬಹಳ ಸೀರಿಯಸ್ ಆಗಿ ಫಾಲೋ ಮಾಡ್ತಾರೆ ಅವರಿಗೆ ಇದು ಬಹಳ ಮಹತ್ವದ ಸುದ್ದಿ. Let us wait and see ಏನಾಗುತ್ತೆ ಅನ್ನೋದನ್ನ. ಸಂಜೆ ಹೊತ್ತಿಗೆ ಇನ್ನೇನಾದ್ರು ಮೇಜರ್ ಬೆಳವಣಿಗೆ ಆದರೆ ಮತ್ತೆ ಬರ್ತೀನಿ, ಆ ಮಾಹಿತಿಯನ್ನು ತಮ್ಗೆ ತಲುಪಿಸೋ ಯತ್ನ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ, ನ್ಯೂಸ್ ಆ್ಯಂಡ್ ವ್ಯೂಸ್. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿ ಇದು. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.